ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ನೂತನ ವರ್ಷದ ಮಕರ ಸಂಕ್ರಾಂತಿ ಹಬ್ಬ ಎಲ್ಲರ ಮನ ಮನೆಗಳಲ್ಲಿ ನೆಮ್ಮದಿ, ಸುಖ, ಶಾಂತಿ ತರಲೆಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ಜೆಡಿಎಸ್ ಮುಖಂಡ ಮಂಜುನಾಥ್ ಹೇಳಿದ್ದಾರೆ. ಅವರು ನಗರದ ಹದಿನೆಂಟನೇ ವಾರ್ಡ್ನ ಅಂಬೇಡ್ಕರ್ ನಗರದಲ್ಲಿ ಪ್ರತಿ ಮನೆಗೂ ನೂತನ ವರ್ಷದ ಕ್ಯಾಲೆಂಡರ್ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಳ್ಳು ಬೆಲ್ಲ ನೀಡಿ ಶುಭಾಶಯಗಳನ್ನ ಕೋರಿ ಮಾತನಾಡಿದರು. ಅಂಬೇಡ್ಕರ್ ನಗರ ಮೂಲತಃ ಸರ್ವ ಜನಾಂಗ ವಾಸ ಮಾಡುವಂತಹ ನಗರ. ಕಡುಬಡತನದಲ್ಲಿ ಇಲ್ಲಿನ ಜನರು ವಾಸಿಸುತ್ತಿದ್ದಾರೆ. ಆದರೆ ಮೂಲಭೂತ ಸೌಲಭ್ಯಗಳನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೊರಕಿಸಿಕೊಡಬೇಕು ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ಭೀಮಣ್ಣ, ಮಧು, ಚಂದ್ರಣ್ಣ, ಶ್ರೀನಿವಾಸ್, ಓಬಳೇಶ್, ನಾಗೇಂದ್ರ, ತಿಪ್ಪೇಸ್ವಾಮಿ ಇತರರು ಹಾಜರಿದ್ದರು.
ಶುಭಾಕಾಂಕ್ಷೆಗಳು. ಹದಿನೆಂಟನೇ ವಾರ್ಡಿನಿಂದ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಆಕಾಂಕ್ಷಿಯಾಗಿ ಇದ್ದೀವಿ. ನೀವೆಲ್ಲ ಎಲ್ಲ ಬಂದು ಅಕ್ಕ ತಂಗಿಯರು, ಅಣ್ಣ ತಮ್ಮರು ಸಹಕರಿಸ ಕೊಡ ಕೊಡ್ಬೇಕಂತ ಕೇಳ್ಕೊತೀವಿ.
ಎಲ್ಲ ನನ್ನ ಅಣ್ಣ ತಮ್ಮಗಳಿಗೂ, ಅಕ್ಕ ತಂಗಿಯರಿಗೂ ಈಗ ಸಂಕ್ರಾಂತಿ, ಶಿವರಾತ್ರಿ ಶುಭಾಶಯಗಳನ್ನು ಕೋರುತ್ತಾ, ಈಗ ಕ್ಯಾಟಗಿರಿ ಅನೌನ್ಸ್ ಆಗಿರೋದ್ರಿಂದ, ಜನರಲ್ ಆಗಿರೋದ್ರಿಂದ ನಮ್ಮ ಮಂಜುನಾಥ್ ಅಂತೇಳಿ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ನಮ್ಮ ಆ, ಮ್, ಆ, ತಾಲೂಕು ಅಧ್ಯಕ್ಷರು ಪಿ ತಿಪ್ಪೇಸ್ವಾಮಿ ಅವರು ಇವ್ರನ್ನ ಆಯ್ಕೆ ಮಾಡಿದಂಥ ಸಂದರ್ಭಗಳು ನಮಗೆ ಗೊತ್ತಾಯಿತು. ಈಗ ಹಟ್ಟಿ ಒಳಗೆ ತಿಳಿಸ್ಬೇಕಂತೇಳಿ ಪ್ರತಿಯೊಬ್ಬರಿಗೂ ಇದೇ ವಾರ್ಡು ಮನುಷ್ಯನಂತೇಳಿ ಗೊತ್ತಾಗಿದ್ದಕ್ಕೆ ಆ, ನಾವೆಲ್ಲರೂ ಇವತ್ತು ಶುಭ ಕೋರೋದಕ್ಕೆ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದೀವಿ. ಆ, ಸಂಪೂರ್ಣವಾಗಿ ನಮಗೆಲ್ಲರೂ ಬೆಂಬಲ ಕೊಡ್ತೀವಂತ ಹೇಳಿದ್ದಕ್ಕಾಗಿ ನಮಗೆ ಭಾಳ ಸಂತೋಷ ಆಗೈತೆ. ಈ ದಿನವು ಪ್ರತಿದಿನವೂ ಶುಭ ಆಗಲಿ ಅಂತೇಳಿ ನಾವು ನಿಮ್ಮಲ್ಲಿ ಹೇಳ್ಕೊಳ್ತಿದ್ದೀವಿ. ಜೈ ಜೈ ಭೀಮ್.